ನಿಮಗೆಲ್ಲ ಒಂದೇ ಥರ ಕಾಲು ಸೂಪ್ ಕುಡಿದು ಬೇಜಾರಾಗಿದೆಯಾ? ಹಾಗಾದರೆ ಈ ಥರ ಕಾಲು ಸೂಪ್ನ ಒಂದ್ಸಲ ಟ್ರೈ ಮಾಡಿ. ಇದು ಮಿಂಟ್ ಮಸಾಲ ಕಾಲು ಸೂಪ್. ಕುಡಿದಲೇ ಇರೋರು ಕೂಡ ಕುಡಿತಾರೆ. ನಾನಿಲ್ಲಿ ಮಟನ್ ತೊಳೆಯೋದಕ್ಕೆ ಅಂತ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕಿ ನೆನೆಸಿಟ್ಟಿದ್ದೀನಿ. ಅದಕ್ಕೆ ಬೇಕಾಗಿರೋವಂಥ ಮಸಾಲೆ ರುಬ್ಕೊಳ್ಳೋದಕ್ಕೆ ಪುದೀನ ಸೊಪ್ಪು, ಸಾಂಬಾರು ಸೊಪ್ಪು, ಈರುಳ್ಳಿ, ಟೊಮೆಟೊ, ಟೊಮೆಟೊ ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು, ಶುಂಠಿ ಬೆಳ್ಳುಳ್ಳಿ, ಸೂಜಿ ಮೆಣಸಿನ್ಕಾಯಿ, ಅರಿಶಿನ ಮತ್ತು ಪೆಪ್ಪರ್ ಪೌಡರ್ ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ಪೇಸ್ಟ್ ಮಾಡಿ ತೆಗೆದಿಟ್ಕೊಳ್ಳಿ. ಈಗ ಒಂದು ಬಾಣಲೀಲಿ ಸ್ವಲ್ಪ ಎಣ್ಣೆ ಹಾಕಿ ನಾವು ಪೇಸ್ಟ್ ಮಾಡ್ಕೊಂಡಿರೋವಂಥದ್ದು ಹಸಿ ಸ್ಮೆಲ್ ಹೋಗೋವರೆಗೂ ಸ್ವಲ್ಪ ಆಯಿಲ್ ಫ್ರೈ ಮಾಡಬೇಕು. ಈ ಥರ ಮಾಡಿಕೊಟ್ರೆ ಯಾರು ಕುಡಿಯಲ್ಲ, ಅವರು ಕೂಡ ಕುಡಿತಾರೆ. ನಾನು ಸೂಪೆಲ್ಲ ಕುಡಿತಿದ್ದವಳೇ ಅಲ್ಲ, ಆದರೆ ಈ ಥರ ಮಾಡ್ಕೊಂಡು ಕುಡಿದ್ಮೇಲೆ ನನಗೂ ತುಂಬ ಇಷ್ಟ ಆಗಿ ಇವಾಗ ಜಾಸ್ತಿ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ಇದು ನಾವು ಪಾನಿಪುರಿ ತಿಂತೀವಲ್ಲ, ಅದರಲ್ಲಿ ಪಾನಿ ಪುದೀನ ಫ್ಲೇವರ್ ಪಾನಿ ಥರ ಟೇಸ್ಟ್ ಬರುತ್ತೆ, ಸಖತ್ತಾಗಿರುತ್ತೆ. ಈಗ ಮಟನ್ನ ಬೇಯಕ್ಕೆ ಹಾಕ್ಕೊತಾ ಇದ್ದೀನಿ ನೀರಲ್ಲಿ. ಇದಕ್ಕೆ ರುಚಿಗೆ ಬೇಕಾಗಿರೋಷ್ಟು ಉಪ್ಪು ಹಾಕ್ಕೊಂಡು ಮತ್ತು ನಾನು ಸ್ವಲ್ಪ ಎಕ್ಸ್ಟ್ರಾ ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಇಷ್ಟೇ ನೀರು ಹಾಕಬೇಕು ಅಂತ ಏನಿಲ್ಲ, ಎಷ್ಟಾದರೂ ನೀರು ಹಾಕ್ಕೋಬೋದು. ಬಟ್ ಉಪ್ಪು ಮತ್ತು ಖಾರ ಕರೆಕ್ಟಾಗಿದೆಯಾ ಅಂತ ಟೇಸ್ಟ್ ನೋಡ್ಕೊಳ್ಳಿ. ಮಟನ್ ನೀಟಾಗಿ ಬೇಯೋವರೆಗೂ ಜಾಸ್ತಿ ವಿಷಲ್ ಹಾಕಿಸ್ಬೇಕು. ಸೊ ಮಟನ್ ಸಾಫ್ಟಾಗಿ ಅದರಲ್ಲಿರೋ ಅಂಥ ಅಂಶ ಎಲ್ಲ ಸೂಪಲ್ಲಿ ಬಿಟ್ಕೋಬೇಕು. ಈ ಸೂಪ್ ಕುಡಿಯೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ. ಇದು ವೀಕ್ಲಿ 2 ಟೈಮ್ಸ್ ಆದರೂ ನೀವು ಕುಡಿಲೇಬೇಕು ಕಾಲು ಸೂಪು. ಸೊ ನಿಮ್ಮ ಬೋನ್ಸ್ ಆಗಲಿ, ಬಾಣಂತಿಯರಾದರೂ ಆಗಲಿ, ಮತ್ತು ಹಾಲು ಕುಡಿಸ್ತಾ ಇರೋವಂಥ ಮಕ್ಕಳು, ಬಾಣಂತಿಯರು ಮತ್ತು ಪ್ರೆಗ್ನೆಂಟ್ ಇರೋವಂಥವ್ರು ಕುಡಿದ್ರೆ ತುಂಬ ಒಳ್ಳೆಯದು. ಮಕ್ಕಳಿಗೂ ಕೂಡ ಕುಡಿಸ್ಬೋದು ಇದನ್ನು, ತುಂಬ ಒಳ್ಳೆ. ಮಕ್ಳಿಗೆ ಕುಡಿಸೋದಾದರೆ ಸ್ವಲ್ಪ ಸ್ಪೈಸಿನೆಸ್ ಕಮ್ಮಿ ಮಾಡಿ. ನಮ್ಮನೆ ಸೂಪ್ ಅಂತೂ ರೆಡಿ ಆಯಿತು. ನಿಜ ಹೇಳ್ತೀನಿ, ಖಡಕ್ಕಾಗಿ ಸ್ಪೈಸಿಯಾಗಿ ಸಖತ್ತಾಗಿತ್ತು. ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ.